ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗೋರಕ್ಷ ಜಾಲಿಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಛೇಂದ್ರರಾಧ್ಯಾಹ ಚೌರಂಗಿ ರೇವಾಣಕ ಭರ್ತಿ ಸಂಜ್ಞಾ ಭೂಮ್ಯಾಂಬ ಭೂವರ್ ನವನಾಥ ಸಿದ್ಧಾಹ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೆಯ ಭಾಗ ಮಧ್ಯಮಕಾಂಡದ ಶ್ರೀ ನವನಾಥ ಕಥಾಸಾರದಲ್ಲಿ ಗಿರಿನಾರದಲ್ಲಿ ಮಚ್ಛೇಂದ್ರ ಹಾಗೂ ಗೋರಕ್ಷಕನಿಗೆ ದತ್ತಾತ್ರೇಯನ ಭೇಟಿ, ನಂತರ ಅಲ್ಲಿಂದ ಪ್ರಯಾಗಕ್ಕೆ ಪಯಣ. ಅಲ್ಲಿ ತ್ರಿವಿಕ್ರಮ ರಾಜನ ಅಕಾಲಿಕ ಮರಣವಾಗಲು ಮಚ್ಛೇಂದ್ರನು ತ್ರಿವಿಕ್ರಮನ ದೇಹದಲ್ಲಿ ಪರಕಾಯ ಪ್ರವೇಶ ಮಾಡಿದ್ದು ಎಂಬ ಹದಿನೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆ ಬದರಿಕಾಶ್ರಮದಲ್ಲಿ ಚೌರಂಗಿಯನ್ನು ಅಂದರೆ ಕೃಷ್ಣಾಗರನನ್ನು ತಪಸ್ಸಿಗೆ ಕೂರಿಸಿ ಮತ್ತೆ ಹನ್ನೆರಡು ವರ್ಷಗಳ ನಂತರ ಬರುವುದಾಗಿ ಹೇಳಿದ ಮಚ್ಛೇಂದ್ರನು ಹಾಗೂ ಗೋರಕ್ಷಕರೀರ್ವರು ಅತ್ರಿನಂದನನಾದ ದತ್ತಾತ್ರೇಯನನ್ನು ಕಾಣಲು ಗಿರಿನಾರಕ್ಕೆ ಬಂದು ತಲುಪುವರು. ಮಚ್ಛೇಂದ್ರನು ದತ್ತ ಗುರುವರನನ್ನು ಕಂಡು ಪ್ರೇಮಪೂರ್ವಕವಾಗಿ ವಂದಿಸಿದನು. ದತ್ತ ಕರುಣಾಘನನು ಬಂದೆಯ ನನ್ನಪ್ಪನೇ ಎಂದು ಆನಂದದಿಂದ ಮಚ್ಛೇಂದ್ರನನ್ನು ಅಪ್ಪಿಕೊಳ್ಳುವನು. ಅತ್ತ ಗೋರಕ್ಷಕನೂ ಕೂಡ ದತ್ತಾತ್ರೇಯನ ಕಾಲಿಗೆರಗಲು, ವತ್ಸ, ಮಚ್ಚೇಂದ್ರನಿಗಾಗಿ ಕರೆತರುವಲ್ಲಿ ದಣಿದಿದ್ದೀಯಾ ಎಂದು ಗೋರಕ್ಷಕನ ಮೋರೆಯ ಮೇಲೆ ಕೈಯಾಡಿಸಲು ಅವನ ಕಣ್ಣಲ್ಲಿ ವಾತ್ಸಲ್ಯದ ಧಾರೆ ಹರಿಯುವುದು. ಪರಸ್ಪರವಾಗಿ ಬಹಳ ಹೊತ್ತಿನವರೆಗೆ ಅವರೆಲ್ಲರ ನಡುವೆ ಮಾತುಕತೆಗಳಾದವು. ಹೀಗೆ ಗಿರಿನಾರದಲ್ಲಿ ದತ್ತನೊಂದಿಗೆ ಸಂತಸದಿಂದ ಆರು ತಿಂಗಳುಗಳು ಕಳೆಯಲು ಮುಂದೊಂದು ದಿನ ಮಚ್ಚೇಂದ್ರನು ದತ್ತನನ್ನು ಕುರಿತು, ಗುರುದೇವ, ನಾವಿನ್ನು ಭೂತಲದಲ್ಲಿ ಸಂಚರಿಸಿ ಜಗತ್ತಿನ ಏಳಿಗೆಗಾಗಿ ಕಾರ್ಯಪ್ರವೃತ್ತರಾಗುವೆವು. ಅದಕ್ಕಾಗಿ ಮಹಾರಾಜ ಆಜ್ಞೆಯಾಗಲಿ ಎಂದು ನುಡಿಯಲು ಅತ್ರಿನಂದನನು ಮುಂದಿನ ಭವಿಷ್ಯವನ್ನು ನೆನೆದು ಅವರಿಗೆ ನಿರೂಪವಿತ್ತು ಪ್ರೇಮದಿಂದ ಆಲಂಗಿಸಿ ಹರಸಿ ಕಳುಹಿಸಿದನು. ಅವರೀರ್ವರು ಅತ್ರಿನಂದನನಿಗೆ ವಂದಿಸಿ ಮತ್ತೆ ಮತ್ತೆ ಗುರುವರನನ್ನು ನೋಡುತ್ತಾ ಗಿರಿಯನ್ನು ಇಳಿಯತೊಡಗಿದರು. ಮಚ್ಚೇಂದ್ರನು ಬಹುದೂರದವರೆಗೆ ಹೋಗುವಾಗ ಮತ್ತೆ ಮತ್ತೆ ಹಿಂತಿರುಗಿ ಗಿರಿನಾರವನ್ನು ನಿರೀಕ್ಷಿಸ ಹತ್ತಿದನು. ಹೀಗೆ ಕಾಶಿಗೆ ಹೋಗುವ ಉದ್ದೇಶದಿಂದ ಅವರೀರ್ವರು ಹೊರಡುವಾಗ ದಾರಿಯಲ್ಲಿ ಪ್ರಯಾಗಕ್ಕೆ ಬಂದು ತಲುಪುವರು. ಆ ಪಟ್ಟಣವನ್ನು ತ್ರಿವಿಕ್ರಮನೆಂಬ ತ್ರಿವಿಕ್ರಮನೆಂಬ ರಾಜನು ಆಳುತ್ತಿದ್ದು, ಅವನು ಶೂರನು, ವೀರನು ಹಾಗೂ ಪ್ರಜಾ ಪರಿಪಾಲಕನಾಗಿದ್ದನು. ಅವನಿಗೆ ಸಂತತಿಯು ಇರಲಾರದ್ದರಿಂದ ಅವನ ಪತ್ನಿಯು ಬಹಳ ಚಿಂತೆಗೊಳಗಾಗಿದ್ದಳು. ಆದರೆ ವಿಧಿಲಿಖಿತದಂತೆ ಅವನಿಗೆ ಸಾವು ಬಂದು ರಾಜನು ಆಕಸ್ಮಿಕವಾಗಿ ಮರಣಿಸುವನು. ಅತ್ತ ಅದೇ ದಿವಸ ಮಚ್ಚೇಂದ್ರ ಹಾಗೂ ಗೋರಕ್ಷಕರೀರ್ವರು ಪ್ರಯಾಗ ಪಟ್ಟಣದೊಳಗೆ ಹೊಕ್ಕರು. ಅವರು ಪ್ರಯಾಗ ಕ್ಷೇತ್ರ ದರ್ಶನವನ್ನು ಮಾಡಿಕೊಂಡು ಮುಂದೆ ಕಾಶಿಗೆ ಹೋಗುವ ಉದ್ದೇಶದಿಂದ ಅಲ್ಲಿಗೆ ಬಂದಿದ್ದರು. ಆದರೆ ಅದೇ ದಿನ ಆ ಊರಿನಲ್ಲಿ ತ್ರಿವಿಕ್ರಮ ರಾಜನು ಮರಣಿಸಿದ್ದನ್ನು ತಿಳಿದ ಅವರು ಬಹಳ ದುಃಖಿತರಾದರು. ಊರೊಳಗೆ ಸಂಚರಿಸುವಾಗ ಬರೀ ದುಃಖದ ವಾತಾವರಣವನ್ನು ಕಂಡರು.
ಪ್ರಜೆಗಳು ರಾಜನ ಗುಣಗಾನವನ್ನು ಮಾಡಿ ಅಳಹತ್ತಿದರು. ರಾಜಪತ್ನಿಯಂತೂ ದುಃಖ ಸಾಗರದಲ್ಲಿ ಮುಳುಗಿ ಹೋಗಿದ್ದಳು. ಆ ದೃಶ್ಯವನ್ನು ಕಂಡ ಅವರೀರ್ವರಲ್ಲಿ ಈ ರಾಜನನ್ನು ಮತ್ತೆ ಜೀವಂತಗೊಳಿಸಬೇಕೆಂಬ ವಿಚಾರ ಹೊಳೆಯಿತು. ಅವರೀರ್ವರು ಊರಿನ ಹೊರಗೆ ಅಡವಿಯಲ್ಲಿರುವ ಶಿವದೇವಾಲಯಕ್ಕೆ ಶಿವದೇವಾಲಯಕ್ಕೆ ಬಂದರು. ಅದು ಏಕಾಂತ ಸ್ಥಳವಾಗಿತ್ತು. ಅತ್ತ ಆ ಗುಡಿಯ ಪಕ್ಕದಲ್ಲೇ ರಾಜನ ಪ್ರೇತ ಸಂಸ್ಕಾರಕ್ಕಾಗಿ ವ್ಯವಸ್ಥೆ ನಡೆದಿತ್ತು. ಅಷ್ಟರಲ್ಲಿ ನಾಲ್ವರು ಪ್ರೇತವನ್ನು ಹೊತ್ತುಕೊಂಡು ಅಲ್ಲಿಗೆ ಬರುವರು. ಅವರ ಹಿಂದೆ ಲೆಕ್ಕವಿಲ್ಲದಷ್ಟು ಜನಸಾಗರವು ಆಕ್ರಂದನ ಮಾಡುತ್ತಾ ಬರುತ್ತಲಿತ್ತು. ಅಷ್ಟರಲ್ಲಿ ಮಚ್ಚೇಂದ್ರನು ಗೋರಕ್ಷಕನನ್ನು ಕರೆದು, ಹೇ ಗೌರವನಂದನನೇ, ನಾನು ಈ ಶಿವಾಲಯದ ಬದಿಗಿರುವ ಗುಹೆಯೊಂದರಲ್ಲಿ ಸೇರಿ ನನ್ನ ಪ್ರಾಣವನ್ನು ಬಿಡುವೆನು. ಅಲ್ಲದೆ ನಾನು ಆ ರಾಜನ ದೇಹದಲ್ಲಿ ಪ್ರವೇಶಿಸಿ ಮತ್ತೆ ಹನ್ನೆರಡು ವರ್ಷದ ಬಳಿಕ ನನ್ನ ದೇಹವನ್ನು ಮತ್ತೆ ಪ್ರವೇಶಿಸುವೆನು. ಅಲ್ಲಿಯವರೆಗೆ ನನ್ನ ದೇಹವನ್ನು ಸಂರಕ್ಷಿಸುವವನಾಗು ಎಂದು ಹೇಳಿ ಅವನು ಗುಹೆಯೊಳಗೆ ಹೋಗಿ ತನ್ನ ದೇಹ ಬಿಡುವನು. ಅತ್ತ ಇನ್ನೇನು ಪ್ರೇತ ಸಂಸ್ಕಾರ ಮಾಡಬೇಕೆನ್ನುವಷ್ಟರಲ್ಲಿ ಮಚ್ಚೇಂದ್ರನ ಆತ್ಮವು ರಾಜನ ಮೃತದೇಹ ಪ್ರವೇಶದಿಂದಾಗಿ ರಾಜನು ದುಬಕ್ಕನೆ ಎದ್ದು ಕೂರುವನು. ಅಲ್ಲಿರುವವರೆಲ್ಲರಿಗೂ ಆಶ್ಚರ್ಯವಾಗುವುದು. ಪ್ರಜೆಗಳು ನಮ್ಮೆಲ್ಲರ ದುಃಖವನ್ನು ಕಂಡು ತ್ರಿಮೂರ್ತಿಯನ್ನು ತಯಾರಿಸಿ ಮನಸ್ಸು ಕರಗಿತು. ಆದ್ದರಿಂದ ನಮ್ಮ ತ್ರಿವಿಕ್ರಮ ರಾಜನು ಬದುಕಿದನು ಎಂದು ಹೇಳುತ್ತಾ ರಾಜನನ್ನು ಹೋಲುವ ಬಂಗಾರದ ಮೂರ್ತಿಯಿಂದ ಆ ಮೂರ್ತಿಯ ಅಂತ್ಯ ಸಂಸ್ಕಾರ ಕಾರ್ಯ ನೆರವೇರಿಸಿ ನಂತರ ಎಲ್ಲರೂ ಕೂಡಿಕೊಂಡು ರಾಜನಿಗೆ ಮೆರವಣಿಗೆ ಮೂಲಕ ನಗರಕ್ಕೆ ಕರೆದುಕೊಂಡು ಬರಲು ಮತ್ತೆ ಪಟ್ಟಾಧಿಕಾರ ಮಹೋತ್ಸವ ಮಾಡುವರು. ಆಗ ಪಟ್ಟದ ರಾಣಿಯ ಸಂತಸಕ್ಕೆ ಪಾರವೇ ಇರಲಿಲ್ಲ. ಆ ಕಡೆಗೆ ಗೋರಕ್ಷಕನು ಶಿವಾಲಯದಲ್ಲಿ ಕುಳಿತು ಗುರು ಮಚ್ಚೇಂದ್ರನಾಥನ ಶರೀರವನ್ನು ಯಾವ ರೀತಿಯಾಗಿ ರಕ್ಷಿಸಬೇಕು ಎಂದು ಆಲೋಚಿಸ ಹತ್ತಿದನು. ಹೀಗಿರಲು ಮಾರನೇ ದಿನ ಪ್ರತಿನಿತ್ಯದಂತೆ ಪೂಜಾರಿಣಿಯಾದ ಗೊರವನ ಹೆಂಡತಿಯು ಅಲ್ಲಿಗೆ ಬರುವಳು. ಅವಳ ಮೇಲೆ ವಿಶ್ವಾಸ ಮಾಡಿದ ಗೋರಕ್ಷಕನು ನಡೆದ ಘಟನೆಯನ್ನು ಹೇಳುತ್ತಾ, ತಾಯಿ, ನನ್ನ ಗುರುವಾದ ಮಚ್ಚೇಂದ್ರನು ಲೋಕ ಕಲ್ಯಾಣಕ್ಕಾಗಿ ತನ್ನ ದೇಹವನ್ನು ಬಿಟ್ಟು ತ್ರಿವಿಕ್ರಮರಾಜನ ದೇಹವನ್ನು ಪ್ರವೇಶ ಮಾಡಿದ್ದಾನೆ. ಅಲ್ಲದೆ ಅವನ ದೇಹವು ಇದೇ ಮಂದಿರದ ಕೆಳಗಿರುವ ಗುಹೆಯಲ್ಲಿದೆ. ಆದ್ದರಿಂದ ಅವನ ದೇಹವು ಹನ್ನೆರಡು ವರ್ಷಗಳವರೆಗೆ ನೀನೇ ಕಾಪಾಡುವವಳಾಗು ಎಂದು ಅವಳಲ್ಲಿ ಪ್ರಾರ್ಥಿಸುವನು. ಅಲ್ಲದೆ ಆ ಅವಧಿ ಮುಗಿದ ಮೇಲೆ ಮಚ್ಚೇಂದ್ರನು ಮತ್ತೆ ಬಂದು ಈ ದೇಹವನ್ನು ಪ್ರವೇಶಿಸುವನು ಎಂದು ಹೇಳಲು ಆ ಪೂಜಾರಣಿಯು ಮಚ್ಚೇಂದ್ರನ ದೇಹವನ್ನು ತಾನು ಸಂರಕ್ಷಣೆ ಮಾಡುವುದಾಗಿ ಹೇಳುವಳು. ಆಗ ಗೋರಕ್ಷಕನು ಮತ್ತೆ ಮಂದಿರದ ಕೆಳಗಿರುವ ಭೂಯಾರಕ್ಕೆ ಅಂದರೆ ಗವಿಗೆ ತೆರಳಿ ಅದರ ಬಾಗಿಲಿನಲ್ಲಿ ಆ ಗವಿಯು ಪೂಜಾರಣಿಯ ಹೊರತು ಬೇರೆ ಯಾರಿಗೂ ಗೊತ್ತೇ ಇರಲಿಲ್ಲ. ಆದ್ದರಿಂದ ಆ ಬಾಗಿಲಿಗೆ ಕಲ್ಲೊಂದನ್ನು ಇಟ್ಟು ಭದ್ರಪಡಿಸಿ ಮತ್ತೆ ದೇವಾಲಯದೊಳಗೆ ಬಂದು ಆ ಪೂಜಾರಣಿಯನ್ನು ಕುರಿತು, ಅಮ್ಮ, ನನ್ನ ಗುರುವು ಚಿರಂಜೀವಿಯಾಗಿರುವನು, ಅವನ ಶರೀರವು ಎಂದೂ ನಾಶ ಹೊಂದದು, ಆದ್ದರಿಂದ ಜೋಕೆಯಾಗಿ ರಕ್ಷಿಸು ಎಂದು ಹೇಳಿದನು. ಅತ್ತ ಜೀವಂತನಾದ ತ್ರಿವಿಕ್ರಮ ರಾಜನು ತನ್ನ ಅಂತಃಪುರಕ್ಕೆ ಬಂದು ರಾಜನು ಹೇಗೆ ವರ್ತಿಸುತ್ತಿದ್ದನೋ ಹಾಗೆಯೇ ಎಲ್ಲ ರೀತಿಯಿಂದಲೂ ಮಚ್ಚೇಂದ್ರನಾಥನು ಆ ರಾಜನೊಳಗಿದ್ದು ವರ್ತಿಸ ಹತ್ತಿದನು.
ತ್ರಿಕಾಲಜ್ಞಾನಿಯಾದ ಮಚ್ಛೇಂದ್ರನ ಆತ್ಮವು ರಾಣಿಯಾದ ರೇವತಿಯೊಂದಿಗೆ ಅಂತಃಪುರವನ್ನು ಸೇರಿದಾಗಲೂ ಆಕೆಗೆ ತಕ್ಕಂತೆ ವರ್ತಿಸುತ್ತಿದ್ದನು. ರಾಜನು ಹೆಂಡತಿಯನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಹಲವು ಬಗೆಯ ಯುಕ್ತಿ ಪ್ರಯುಕ್ತಿಯಿಂದ ಮಾತನಾಡುವನು. ಆ ಕಡೆಗೆ ರಾಜಕೀಯ ನೀತಿಯಲ್ಲಿ ಮಂತ್ರಿಗಳು ಪ್ರಜೆಗಳೊಂದಿಗೆ ಹೇಗೆ ವರ್ತಿಸಬೇಕೋ ಹಾಗೆಯೇ ವರ್ತಿಸ ಹತ್ತಿದನು. ಇಷ್ಟೇ ಅಲ್ಲದೆ ನಿತ್ಯವೂ ಬೆಳಗಿನ ಜಾವ ಅದೇ ಶಿವ ಶಿವದೇವಾಲಯಕ್ಕೆ ಹೋಗುವನು. ಅಲ್ಲಿ ಎಂದಿನಂತೆ ಶಿವನನ್ನು ವಂದಿಸಿ ಅಲ್ಲಿರುವ ಗೋರಕ್ಷಕನನ್ನು ಕುರಿತು ತಾವು ಯಾರು, ಎಲ್ಲಿಂದ ಬಂದಿದ್ದೀರಿ, ತಮ್ಮ ಪಂಥ ಯಾವುದು ಎಂದು ಮುಂತಾಗಿ ಪ್ರಶ್ನೆಗಳ ಮೂಲಕ ಚರ್ಚಿಸುತ್ತಿದ್ದನು. ಅಲ್ಲದೆ ತನ್ನ ಶರೀರವನ್ನು ಹೇಗೆ ಬಚ್ಚಿಟ್ಟಿದ್ದೀರಿ ಎಂದು ಸನ್ನೆಯ ಮೂಲಕ ವಿಚಾರಿಸಲು ಅದಕ್ಕೆ ಗೋರಕ್ಷಕನು ಬಾರ್ಬರಿ ಭಾಷೆ, ಹಿಂದೆ ನವನಾಥರು ಇದೇ ಬಾರ್ಬರಿ ಭಾಷೆಯಲ್ಲಿ ಮಾತನಾಡುತ್ತಿದ್ದರು, ಬಾರ್ಬರಿ ಭಾಷೆಯಲ್ಲಿಯೇ ಎಲ್ಲ ಮಾಹಿತಿಯನ್ನು ನೀಡುತ್ತಿದ್ದನು. ನಂತರ ಅಲ್ಲಿಯೇ ಕ್ಷಣ ಹೊತ್ತು ಕುಳಿತು ಅರಮನೆಗೆ ಹೋಗುತ್ತಿದ್ದನು. ಹೀಗೆಯೇ ಮೂರು ತಿಂಗಳುಗಳು ಗತಿಸಲು ಮುಂದೊಂದು ದಿನ ಆ ರಾಜನನ್ನು ಕುರಿತು ಗೋರಕ್ಷಕನು, ಇನ್ನು ನಾವು ಕಲ್ಯ ಲೋಕ ಕಲ್ಯಾಣಾರ್ಥವಾಗಿ ತೀರ್ಥಾಟನೆಗೆ ಹೊರಡುವೆವು, ತಾವು ಅಪ್ಪಣೆ ಕೊಡಬೇಕೆಂದು ಕೇಳಲು ರಾಜನು ಸಮ್ಮತಿಸುವನು. ಅತ್ತ ಗೋರಕ್ಷಕನು ತೀರ್ಥಾಟನೆಗೆ ಹೊರಟು ಹೋದನು. ಇತ್ತ ವಿಷಯ ಸುಖದಿಂದ ರೇವತಿ ಕಾಂತೆಯು ಗರ್ಭವತಿಯಾಗುವಳು. ಆಕೆಗೆ ನವಮಾಸಗಳು ಕಳೆಯಲು ಒಂದು ಶುಭ ದಿನದಂದು ಗಂಡು ಮಗುವಿಗೆ ಜನ್ಮ ನೀಡುವಳು. ಆ ಕೂಸಿಗೆ ಹನ್ನೆರಡು ದಿನಗಳಾದ ಮೇಲೆ ನಾಮಕರಣ ಸಮಾರಂಭ ಹೂಡುವರು. ಆ ಬಾಲಕನಿಗೆ ಧರ್ಮನಾಥನೆಂದು ಕರೆಯಲ್ಪಡುವನು. ಮುಂದೊಂದು ದಿನ ರಾಜರಾಣಿಯರು ಕೂಡಿಕೊಂಡು ಮಗುವಿನೊಂದಿಗೆ ಅದೇ ಶಿವಾಲಯಕ್ಕೆ ಹೋಗಿ ಶಿವಪೂಜೆಯನ್ನು ನೆರವೇರಿಸಿ ನಂತರ ರಾಣಿಯು ಶಿವನನ್ನು ಕುರಿತು, ಹೇ ಉಮಾನಾಥನೇ, ತ್ರಿವಿಕ್ರಮನಿಗಿಂತಲೂ ನನಗೆ ಮೊದಲು ಮರಣವನ್ನು ಕೊಡುವವನಾಗು ಎಂದು ಪ್ರಾರ್ಥಿಸಲು ಅದನ್ನು ಕೇಳಿದ ಪೂಜಾರಣಿಯು ಕೊಳ್ಳನೆ ನಗುವಳು. ಅತ್ತ ಆಕೆ ನಕ್ಕದ್ದನ್ನು ಆಲಿಸಿದ ರಾಣಿಯು ಆಕೆಯನ್ನು ಕುರಿತು, ನಿನಗೆ ನಗು ಬರಲು ಕಾರಣವೇನು ಎಂದು ಕೇಳುವಳು. ಅದಕ್ಕೆ ಪೂಜಾರಣಿಯು, ಅಮ್ಮ, ನನ್ನ ನಗುವಿನ ನಿಜ ಸಂಗತಿ ಹೇಳಿದರೆ ಅನರ್ಥವಾದೀತು ಎಂದು ಭಯವಾಗುತ್ತದೆ ಎಂದು ನುಡಿದಳು. ರಾಣಿಯು, ರೇವತಿಯೇ, ನಿನಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನಾನು ನೋಡಿಕೊಳ್ಳುತ್ತೇನೆ ಎಂದು ರಾಣಿಯು ಆ ಪೂಜಾರಣಿಗೆ ಪರಿಪರಿಯಾಗಿ ಧೈರ್ಯ ಹೇಳಿ ಆಕೆಯನ್ನು ಹುರಿದುಂಬಿಸುತ್ತಾಳೆ. ನಂತರ ರಾಣಿಯ ಮಾತಿನಿಂದ ಸಂತುಷ್ಟಗೊಂಡ ಪೂಜಾರಣಿಯು ರಾಣಿಯೊಬ್ಬಳನ್ನೇ ಏಕಾಂತಕ್ಕೆ ಕರೆದುಕೊಂಡು ಹೋಗಿ, ಅಮ್ಮ, ನೀನು ಸ್ವದೇಹದಿಂದ ಮುತ್ತೈದೆ ಎಂದು ತಿಳಿಯಬೇಡ. ತ್ರಿವಿಕ್ರಮ ರಾಜನು ಅಂದೇ ಮರಣ ಹೊಂದಿರುವನು. ಅಲ್ಲದೆ ಅವನ ದೇಹದಲ್ಲಿ ಮಚ್ಚೇಂದ್ರನಾಥನು ತನ್ನ ದೇಹವನ್ನು ಇಲ್ಲೇ ಇರಿಸಿ ಆತ್ಮನಾಗಿ ಮಾತ್ರ ನಿನ್ನ ಪತಿಯ ದೇಹದಲ್ಲಿ ಬಂದು ಸೇರಿರುವನು. ಗೋರಕ್ಷಕನು ಅವನ ದೇಹವನ್ನು ಇದೇ ಗವಿಯಲ್ಲಿ ಭದ್ರಪಡಿಸಿ ಹೋಗಿರುವನು. ಹಾಗೂ ಮಚ್ಚೇಂದ್ರನು ಹನ್ನೆರಡು ವರ್ಷದ ನಂತರ ಮತ್ತೆ ತನ್ನ ದೇಹದಲ್ಲಿ ಬಂದು ಸೇರುವವನಿದ್ದಾನೆ. ಹೀಗಿದ್ದು ತಾವು ಮುತ್ತೈದೆ ಎಂದು ನುಡಿದದ್ದನ್ನು ಕೇಳಿ ನಾನು ನಕ್ಕೆ ಎಂದು ದೇಹವನ್ನು ಇಟ್ಟ ಜಾಗವನ್ನು ತೋರಿಸಿದಳು. ನಂತರ ರಾಣಿಯು ಅರಮನೆಗೆ ಬಂದು ಚಿಂತಿಸ ಹತ್ತಿದಳು. ಈಗ ನಾನು ಸುಮ್ಮನೆ ಕುಳಿತುಕೊಳ್ಳುವಂತಿಲ್ಲ.
ಪೂರ್ವದಲ್ಲಿ ವ್ಯಾಸನು ಧೃತರಾಷ್ಟ್ರಾದಿ ಪುತ್ರರನ್ನು ನಿರ್ಮಿಸಿದನು. ಮುಂದೆ ಕುಂತಿಯಾದರೂ ಅದೇ ನೀತಿಯನ್ನು ಅನುಸರಿಸುತ್ತಿದ್ದಳು. ವಂಶೋದ್ಧಾರಕ್ಕಾಗಿ ಹೀಗೆ ಮಾಡುವಲ್ಲಿ ತಪ್ಪೇನಿಲ್ಲ, ಇದು ಪಾಪರಹಿತವಾದದ್ದಾಗಿದೆ. ಮಚ್ಚೇಂದ್ರನು ಪರಕಾಯ ಪ್ರವೇಶ ಮಾಡಿ ಒಳ್ಳೆಯದೇ ಮಾಡಿದ್ದಾನೆ. ಆದರೆ ಮುಂದೆ ಹನ್ನೆರಡು ವರ್ಷ ಗತಿಸಲು ಅವನು ಸ್ವಶರೀರವನ್ನು ಸೇರಿಕೊಳ್ಳುವನು. ಅವನು ಹೋದ ಮೇಲೆ ನಾನು ನನ್ನ ಮಗನ ಸಹಿತವಾಗಿ ಪರದೇಶಿಯಾಗುವೆವು. ಆದ್ದರಿಂದ ಮಚ್ಚೇಂದ್ರನ ದೇಹವನ್ನು ನಾಶಗೊಳಿಸುವುದರಿಂದಾಗಿ ನಾನು ನಿಶ್ಚಿಂತಳಾಗುವೆ ಎಂದರಿತ ಆಕೆಯು ಮುಂದಿನ ಆಲೋಚನೆ ಮಾಡಹತ್ತಿದಳು. ಮುಂದೊಂದು ದಿನ ರಾಣಿಯು ಯಾರಿಗೂ ತಿಳಿಯದಂತೆ ಒಬ್ಬ ದಾಸಿಯನ್ನು ಹಾಗೂ ಇಬ್ಬರು ಗಟ್ಟಿ ಮುಟ್ಟಾದವರನ್ನು ಕರೆದುಕೊಂಡು ದೇವಾಲಯದಲ್ಲಿರುವ ಗವಿಯ ಬಾಗಿಲಿಗೆ ಬಂದಳು. ಅಲ್ಲದೆ ಭದ್ರಪಡಿಸಿದ ಗವಿಯ ಬಾಗಿಲನ್ನು ತೆರೆಸಿ ಅದರಲ್ಲಿನ ಮಚ್ಚೇಂದ್ರನ ದೇಹವನ್ನು ತುಂಡು ತುಂಡಾಗಿ ಕಡಿಸಿ ಕಡಿಸಿದ ಚಿಕ್ಕ ಚಿಕ್ಕ ಚೂರುಗಳನ್ನು ಕಾನನದಲ್ಲಿ ದಿಕ್ಕು ದಿಕ್ಕಿಗೆ ಬಿಸಾಡ ಹಚ್ಚಿದಳು. ಅನಂತರ ಆ ಗವಿಯನ್ನು ಮೊದಲಿದ್ದಂತೆ ಭದ್ರಪಡಿಸಿ ದಾಸಿಯೊಂದ ದಾಸಿಯೊಂದಿಗೆ ಅರಮನೆಗೆ ತೆರಳಿದಳು. ಅತ್ತ ಪಾರ್ವತಿಗೆ ಎಚ್ಚರವಾಗಿ ಗಾಬರಿಯಿಂದ ಶಿವನನ್ನು ಎಬ್ಬಿಸಿ, ನಾಥ, ಇಲ್ಲಿಟ್ಟ ಮಚ್ಚೇಂದ್ರನ ಶರೀರವು ರೇವತಿ ರಾಣಿಯಿಂದ ನಾಶವಾಗಿ ಹೋಗಿದೆ, ಮುಂದೇನು ಮಾಡುವುದು ಎಂದಾಗ ಶಿವನು ತನ್ನ ಅಂತರ್ಜ್ಞಾನದಿಂದ ಬಲ್ಲವನಾಗಿ ಸತೀದೇವಿಯನ್ನು ಕುರಿತು, ಹೇ ಪಾರ್ವತಿಯೇ, ಬೇಗ ಬೇಗನೆ ಯಕ್ಷಿಣಿಯರನ್ನು ಕರೆದು ಛಿದ್ರ ಛಿದ್ರವಾದ ಮಚ್ಚೇಂದ್ರನ ಶರೀರದ ಚೂರುಗಳನ್ನು ಒಟ್ಟುಗೂಡಿಸಿ ಅದನ್ನು ವೀರಭದ್ರನಿಗೆ ಒಪ್ಪಿಸಿ ಜೋಕೆ ಮಾಡಲು ಹೇಳು ಎಂದೆನಲು ಪಾರ್ವತಿಯು ಹಾಗೆಯೇ ಮಾಡುವಳು. ಈ ವ್ರತವನ್ನು ಕೇಳಿದ ವೀರಭದ್ರನು ಸಂತುಷ್ಟನಾದನು. ಅತ್ತ ಭೈರವಾದಿಗಳು, ಒಳ್ಳೆಯದಾಯಿತು, ನಮ್ಮನ್ನೆಲ್ಲ ಕಾಡಿಸಿದಂತಹ ಕಾಶ್ ಮಚ್ಚೇಂದ್ರನು ಈಗ ನಾಶ ಹೊಂದಿರುವನು ಎಂದು ಸಂತಸ ಪಡುವರು. ವೀರಭದ್ರನು ಮಚ್ಚೇಂದ್ರನ ಛಿದ್ರವಾದ ದೇಹವನ್ನು ಕಾಯಲು ಪ್ರತಾಪಶಾಲಿಯಾದ ಶಿವಗಣವನ್ನು ನೇಮಿಸಿದನು. ಅಷ್ಟೇ ಅಲ್ಲದೆ ಯಕ್ಷಿಣಿಯರು, ಚಾಮುಂಡಿಯರು, ಡಂಕಿಣಿ ಶಂಕಿನಿಯರೆಲ್ಲರೂ ಶಸ್ತ್ರಸಜ್ಜಿತರಾಗಿ ಮಚ್ಚೇಂದ್ರನ ದೇಹದ ಸುತ್ತಲೂ ಕಾವಲಿಗಾಗಿ ಕುಳಿತರು ಎಂಬಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.